ಇವತ್ತು ಅವರೆಲ್ಲ ಅರಭಾವಿಯ ಕಿತ್ತೂರು ರಾಣಿ ಚೆನ್ನಮ್ಮ ತೋಟಗಾರಿಕಾ ಮಹಾವಿದ್ಯಾಲಯದ ಮುಂದೆ ಮಹಾವಿದ್ಯಾಲಯದ ಡೀನ್ ಡಾಕ್ಟರ್ ಎಂ ಜಿ ಕೇರುಟಗಿ ಅವರ ಬರುವಿಕೆಗಾಗಿ ಬೆಳಿಗ್ಗೆ ಎಂಟು ಗಂಟೆಯಿಂದ ಕಾದು ನಿಂತಿದ್ದಾರೆ. ನಾಳೆಯಿಂದ ಕೆಲಸಕ್ಕೆ ಹಾಜರಾಗುವುದಾಗಿ ಎಲ್ಲರೂ ತಮ್ಮ ಕೈಗಳಲ್ಲಿ ಪತ್ರಗಳನ್ನ ಹಿಡಿದುಕೊಂಡು ಡೀನ್ ಇನ್ನೇನು ಬಂದೇ ಬಿಡ್ತಾರೆ ಎಂಬ ಆಶೆಯಿಂದ ಇದ್ದರು. ಆದರೆ ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆಯಾದರೂ ಡೀನ್ ಪ್ರತ್ಯಕ್ಷವಾಗಲೇ ಇಲ್ಲ. ಒಂಟಿಕಾಲಿನಲ್ಲಿ ನಿಂತು ಸುಸ್ತಾಗಿ ಕೊನೆಗೆ ಮಹಾವಿದ್ಯಾಲಯದ ಕಚೇರಿಯ ಟಪಾಲ್ ಅಧಿಕಾರಿಗಳ ಹತ್ತಿರ ಹೋಗಿ ತಮ್ಮ ಕಾಗದ ಪತ್ರಗಳಿಗೆ ಸ್ವೀಕೃತಿ ನೀಡಿ ಎಂದು ಬೇಡಿಕೆ ಇಟ್ಟರು. ಆದರೆ ಈ ಅಧಿಕಾರಿಗಳು ಇವರಿಗೆ ಸ್ವೀಕೃತಿ ನೀಡಲು ಮಹಾವಿದ್ಯಾಲಯದ ಡೀನ್ ಕಟ್ಟಪ್ಪಣೆ ಬೇಕೆಂದು ಸಬೂಬು ಹೇಳುತ್ತಿದ್ದಾರೆ. ಅರಭಾವಿಯ ಕಿತ್ತೂರು ರಾಣಿ ಚೆನ್ನಮ್ಮ ತೋಟಗಾರಿಕಾ ಮಹಾವಿದ್ಯಾಲಯದ ಅಧಿಕಾರಿಗಳ ಬೇಜವಾಬ್ದಾರಿ ವರ್ತನೆ ಹೇಗಿದೆ ಅಂತ ನೀವೇ ಒಂದ್ಸಾರಿ ಕಣ್ಣಾರೆ ನೋಡಿಬಿಡಿ.
ಕಚೇರಿಗೆ ಯಾವುದೇ ಬಂದ್ರು ಒಟ್ಟು ತಗೋಂಗಿಲ್ಲ ಅಂದ್ರೆ ಸರ್, ಇನ್ವರ್ಟ್ ಕೊಡಾಕ್ ಬಂದ್ರ ಪೋಸ್ಟ್ನಾಗ ಬಂದ್ರೆ ಅಟ
ನಾವು ಪೋಸ್ಟ್ನಾಗ ಬಂದ್ರೆ ತಗೋತೀವಿ.
ತಗೋಲ್ಲ.
ಡೈರೆಕ್ಟ್ ಕೊಟ್ರೆ ತಗೋಂಗಿಲ್ಲ.
ಸರ್ ಸಹಿ ಮಾಡ್ಬೇಕು, ಡೀನ್ ಅವ್ರು ಸಹಿ ಮಾಡ್ಬೇಕು.
ಅವ್ರು ಡೀನ್ ಇಲ್ದೇ ಇದ್ರೆ ಏನ್ ಮಾಡ್ಬೇಕ್ರಿ?
ಈಗ ಮೊನ್ನೆ ಫಾರೆಸ್ಟ್ದವ್ರು ಬಂದಿರೋ, ಸಹಿ ಮಾಡ್ಸ್ಕೊಂಬಂದ್ರೆ ನಂಬರ್ ಹಾಕಿಲ್ರಿ ನಾವು.
ಅಲ್ಲಲ್ಲ, ಡೀನ್ ಅದ.
ಆಯ್ತು, ಮನೆ ಬೇಡ ನಮ್ಗೆ. ಈಗ ನಮ್ದು ಯಾವ್ದೋ ಒಂದು ಇನ್ವರ್ಟ್ ಮಾಡ್ಬೇಕಾದ್ರೆ ಅವ್ರ ಪರ್ಮಿಷನ್ ಇಲ್ಲ ತಗೊಂಡಿಲ್ರಿ ನಾವು.
ಸಾಹೇಬ್ರು, ಹೌದು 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 ಹೌದು.
ಅದ್ರದ್ದು ಈಗ ಇದ್ರ ಹೆಡ್ ಯಾರ್ದ್ರಿ?
ಇವ್ರನ್ನ ಹೇಳ್ಬೇಕು ಸರ್ ಸಾಹೇಬ್ರು.
ಇವ್ರು ಯಾರ್ರಿ?
ಇವ್ರ ಮೇಡಮ್, ಇವ್ರ ಮ್ಯಾಲೆ ಇವ್ರು ಇರ್ತಾರೆ.
ಇವ್ರನ್ರಿ?
ಹ್ಞೂ
ಇವ್ರು ಇಲ್ಲ, ಅವರು ಇಲ್ಲ.
ಹ್ಞೂ ಮತ್ತು ಯಾರು ಇರ ಒಬ್ರು ಇರತ್ತಾರಲ್ಲ ಸರ್.
ಈಗ ಯಾರು ಕೇಳ್ಬೇಕ್ರಿ ನಾವ? ಅಲ್ಲ ಸರ್, ಅಲ್ಲ ಸರ್, ಈಗ ಯಾರು ಇಲ್ಲ ಅಲ್ಲ, ಈಗ ಅಲ್ಲೂ ಇಲ್ಲ, ಇಲ್ಲೂ ಇಲ್ರಿ. ಈಗ ನಾವ್ ಯಾರು ಕೇಳ್ಬೇಕು?
ಈಗ ನಮ್ಗೆ ಡೈರೆಕ್ಷನ್ ಮತ್ತು ನಾವು ಹೇಳಿದ ತಗೋಬೇಕು.
ಕರೆಕ್ಟ್ ರೀ, ನಾವ್ ಕೇಳ್ತೇವೆ?
ಹೆಂಗೆ ಹೇಳ್ತಾರೆ?
ಅಲ್ಲ, ನಿಮ್ ಹೆಡ್ ಅವ್ರ ಕೇಳ್ಬೇಕಲ್ರಿ.
ಹೆಂಗ್ರಿ ನಿಮ್ಮ ಆಫೀಸ್ ಕೆಲಸ ಮಾಡ್ತಾರಲ್ಲ ಅಲ್ರಿ,
ಹೆಂಗೆ ಹೇಳ್ರಿ? ನಾವು ಒಬ್ರಿ ಸಣ್ಣ ನೌಕರ, ನಾವ ಇದನ್ ಮಾಡ ಅವ್ರು ಹೇಳಿದ ಕೆಲಸ ಮಾಡೋರು ಅಟ್ಟ ನಾವು.
ಅಲ್ಲ, ನೌಕರ ಕೇಳ್ರಿ. ಅಂದ್ರೆ ನಿಮ್ಗೆ ತಗೋಬೇಡತ್ತಂದಾರ್ರಿ ಅವ್ರು.
ಹಂಗೆ ಹೆಂಗೆ ಹೇಳ್ತಾರೆ ಸರ್?
ಮತ್ತೆ ಯಾಕೆ ತಗೊಂಗಿಲ್ಲ?
ಮತ್ತೆ ನೀವು ಅದು ಹೆಂಗೆ ಅದು
ಅಲ್ಲ ಸರ್, ಈಗ
ಇದು ಡಿಸ್ಪ್ಯಾಚ್ ಅಂದ್ರೆ ಏನ್ರಿ? ಔಟ್ವರ್ಡ್ ಇನ್ವರ್ಡ್, ಹೊರಗಿನಿಂದ ಬಂದು ತಗೋದು, ಒಳಗಿನ ಬಂದಂದ್ರೆ ಕಳ್ಸೋದು, ಅಷ್ಟೇ ಕೆಲಸ.
ಒಂದ್ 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 ನಿಮಿಷ ರೀ ಸರ್. ಈಗ ನೀವು ಡೀನ್ ಜೊತೆ ಮಾತಾಡ್ದಂತ ಹೋಗಿದ್ರಿ ಸರ್, ಜಸ್ಟ್ ಅವಾಗ ಬಂದಿದ್ರಿ,
ಹಾಂ ರೀ. ಇಲ್ಲ ಇಲ್ರಿ, ಮಾತಾ ಅವ್ರು ಮಾತಾಡ
ಹೋಗಿರ್ಲಿ ಹೊರಗೆ.
ಮಾತಾಡಂತ ಹೋಗಿರಿ ಸರ.
ಇಲ್ರಿ, ಫೋನ್ ನಾವು ನಾವು ಮಾತಾಡೋದಿಲ್ಲ ನಾವು ಮಾತಾಡೋದಿಲ್ಲ ಸರ್, ಅವ್ರ ಜೋಡಿ ಮಾತಾಡಿಲ್ಲ.
ನೀವ್ ಏನ್ ಮಾತಾಡಿದ್ರಿ ಸರ್ ಅವ್ರ ಡೀನ್ ಅವ್ರ ಜೊತೆ? ಮಾತಾಡಂಗಿಲ್ರಿ?
ಯಾಕಂದ್ರೆ ನಾವು ಫೋನ್ ನಾವು ನಂಬರ್ ಇಲ್ಲ, ನಾವು ಅವ್ರ ಜೋಡಿ ಮಾತಾಡೋದಿಲ್ಲ.
ನಾವ್ ಹೆಂಗ ನಿಮಗ್ ಕೊಡಾಕ ಆಗುದಿಲ್ಲ ಅಂತ ಒಂದ್ ಇಂಬರ್
ನಾವೇನು ಮಾಡೋದ್ರಿ?
ಲೆಟ್ರ್ ಬರ್ಕೊಟ್ರಲ್ಲ, ಮತ್ತೆ ಬಗ್ಗೆ ಆಯ್ತು.
ಬರ್ಕೊಡ್ರಿ ನಮಗ. ಡೀನ್ ಸರ್ ಪರ್ಮಿಷನ್ ಇಲ್ಲ, ನಾವು ತಗೊಂಗಿಲ್ಲ ಅಂತ ಹೇಳಿ ಒಂದು ಇಂಬರ್ ಬರ್ಕೊಡ್ರಿ ಸಾಕ್ರಿ ನಮಗೆ, ಮತ್ತೇನು ಬೇಡ.
ಬರ್ ಕೊಡ್ಬೇಕಾಯ್ತು. ಏನು ಬೇಡ, ನೀವು ನಾ ಹೋಗೇ ಬರ್ತೀನಿ.
ನಮ್ಗೆ ಹಂಗ ಅವ್ರ ಆದೇಶ ಐತೆ ನಮ್ಗೆ, ನಮ್ಮ ನನ್ನ ಸೈಡ್ ತಗೋಬೇಡ ಅಂತ ಆದೇಶ ಐತಿ, ನೀವು ನಾವು ತಗೋಗಿಲ್ಲ ಇಷ್ಟ ಹೇಳ್ಬಿಡ್ರಿ ನಮ್ಗೆ. ಇಷ್ಟ ಇಷ್ಟ ಬರ್ಕೊಡ್ರಿ ನಮ್ಗೆ, ಏನು ಬೇಡ. ನೀವು ಡೀನ್ ಸರ್ ಹೇಳೋದಾಗ ನಾವು ಯಾವ ಲೆಟರ್ ಇನ್ವರ್ಟ್ ಮಾಡಿ ಇನ್ವರ್ಟ್ ತಗೋಕೆ ಏನು
ಹಾಂ,
ಸ್ವಲ್ಪ ರೀ.
ಪ್ರಾಬ್ಲಮ್ ಇಲ್ರಿ. ಹ್ಮ್ ಇನ್ವರ್ಟ್ ತಗೋಕೆ ಏನು ಪ್ರಾಬ್ಲಮ್ ಇಲ್ಲ ಇಲ್ಲ, ಅದ್ರದ್ದೇನು ತಲೆ ಕೆಡಿಸ್ಕೊಬೇಕು.
ಅವ್ರ ಇನ್ಸ್ಟ್ರಕ್ಷನ್ ಐತ್ರಿ.
ಅದು ಎಲ್ಲಿ ಹೋಗಿ ಎಲ್ಲಿ ತಗೋರಿ.
ನೋಡ್ರಿ, ಇದು ಚಂದ ಅಲ್ರಿ ಸರ್, ಇದು ಭಾಳ
ಈ ಡೀನ್ ಬಂದ್ರು ರೆಕಾರ್ಡಿಂಗ್ ಮಾಡ್ತೀವ್ರಿ, ಡೀನ್ ಬಂದ್ರು ರೆಕಾರ್ಡಿಂಗ್ ಮಾಡ್ತೀವಿ, ತಲೆ ಕೆಡಿಸ್ಬೇಡ್ರಿ.
ತಗೋ ಅಂದಾಗ ನಾವು ತಗೋತೀವ್ರಿ ಸರ್. ಅದ್ರದ್ದೇನು ಇಲ್ಲ.
ಅಲ್ರಿ ಮೇಡಮ್, ನೀವು ಡೀನ್ ಅನ್ಬೇಡ್ರಿ, ಡೀನ್ ಅನ್ಬೇಡ್ರಿ ಮೇಡಮ್.
ನೀ ನಾಳೆ ಡೀನ್
ಇದು ಇದು ರಾಂಗ್ ಆಗ್ತದ. ನೀವು ಪ್ರತಿಯೊಂದು ಡೀನ್ ಬಂದ್ರೆ ಎಲ್ಲ ಡಬಲ್ ಅಂದ್ರೆ ಸರ್, ಯಾವ ಇಡೀ ಕರ್ನಾಟಕದಲ್ಲಿ ನಿಮ್ಗೆ ಬೇರೆ ಏನ್ರಿ?
ಮೇಡಮ್, ಡೀನ್ ಡೀನ್ ಅವ್ರು ಕೇಳ್ಕೊಂಡು ಇನ್ವರ್ಟ್ ಲೆಟರ್ ತಗೋದು ತಪ್ಪರಿ. ಯಾವ ಸೆಕ್ಷನ್ದಾಗೂ ಎಲ್ಲೂ ಇಲ್ಲ, ಕಾನೂನುದಾಗೂ ಇಲ್ರಿ. ಅಲ್ರಿ, ಯಾವ ಕಾನೂನುದಾಗೂ ಇಲ್ರಿ. ಅವ್ರನ್ನ ನಿಮ್
ಮಾತಾಡಿ
ಯಾವ ಆಫೀಸ್ನಾಗ ನೀವು
ಹೆಡ್ನ್ ಕೇಳಿ
ಮಾತಾಡಿದ್ದಾರೆ.
ಇನ್ವರ್ಟ್ ತೊಗೊಳಂಗಿಲ್ಲ ನೀವು.
ಅಲ್ರಿ, ನಿಮ್ ಹೆಡ್ನ್ ಕೇಳಿ ಇನ್ವರ್ಟ್ ಮಾಡೋದಿದ್ರೆ ನಿಮ್ ಹೆಡ್ ಆಫ್ ಸೆಕ್ಷನ್
ಅವರು ಇಲ್ಲ, ಅವ್ರ ಗೈಡ್ಲೈನ್ಸ್ ಅಲ್ಲಿ ಕೊಟ್ಟಾರಿ ಸರ್ ಅವ್ರಿಗೆ.
ಯಾರೇ ಕೊಟ್ಟರು ತೊಗೊಳಕ್ರಿ.
ಅವ್ರಿಗೆ ಇವ್ರು
ಹೇಳ್ರಿ, ಅವ್ರು ಬಂದ್ರ ಸರ್ ಗದ್ದಲ ಮಾಡ್ತಾರೆ, ನಾವು ಹೋಗೋಣ ಹೊರಗೆ ಕೇಳ್ರಿಲ್ಲ. ನೀವು ಮಾತಾಡಲ್ಲ ಫೋನ್.
ಅವ್ರು ಫೋನ್ ಇರ್ತಾರೆ ಸರ್.
ನಿಮ್ಮ ನಿಮ್ಮ ಮೇಡಮ್, ನಾವು ನಿಮ್ಗೆ ಕೂಡ ನೀವು ಇಲ್ಲ ಅಂತ ನಿಮ್ಮ
ನಮ್ದು ನಮ್ದು ರಿಸೀವ್ ಮಾಡಂಗಿಲ್ಲ ಸರ್.
ಸರಿ, ಪಿ ಎಸ್ ಕೆ ಹಚ್ಚಲ್ಲ ಮೇಡಮ್, ಬೇಡ ಬೇಡ ಮೇಡಮ್, ನಿಮ್ ಡೀನ್ ಅವ್ರು ಹಚ್ತೀನಿ ನೋಡಿ ಮಾತಾಡಿ.
ಹೆಂಗಿನ ನಿಮ್ಗೆ ನಿಮ್ಮ ಹೆಂಗೆ ಇರ್ತಾರೆ ಸರ್? ಈಗ ಬಂದಾರ ಅವ್ರ ಮತ್ತೆ ಹೆಂಗೆ ಮಾಡ್ರಿ ನೋಡ್ರಿ. ಡೀನ್ ಮಾತಾಡ್ಬೇಕಂದ್ರೆ ನಾವು ಇದ್ರೆ ಮಾತಾಡ್ತೀವಿ, ಇಲ್ಲ ಈಗ ನೀವು ಅಂದ್ರೆ ಅವ್ರು ಅದು ಸರ್ ನೀವು ಕೂಡ ಮಾತಾಡ್ತಾರ.
ನಾವು ಡೀನ್.
ತೋಟಗಾರಿಕಾ ಮಹಾವಿದ್ಯಾಲಯ ಅರಭಾವಿಯಲ್ಲಿ ನಾವು ಕಳೆದ ಹತ್ತರಿಂದ ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ ಕೆಲಸ ಮಾಡಿದ್ದೀವಿ. ನಾವು ಕನಿಷ್ಠ ವೇತನವನ್ನು ಕೊಡಿ ಅಂತ ನಾವು ಕಾಲೇಜಿನಲ್ಲಿ ಡೀನ್ ಸರ್ ಅವರಿಗೆ ಕೇಳಿದ್ದೀವಿ. ಇಲ್ಲ, ನಮಗೆ ಕೊಡೋಕ್ಕಾಗಲ್ಲ ಅಂತಂದರು. ವಿ ಸಿ ಅವ್ರನ್ನ ಕೇಳಿದ್ವಿ, ವಿ ಸಿ ಅವರು ಕೊಡೋಕ್ಕಾಗಲ್ಲ ಅಂದರು. ಆದ ಕಾರಣ ನಾವು ಕೋರ್ಟಿಗೆ ಕನಿಷ್ಠ ವೇತನ ಬೇಕಂತ ಕೋರ್ಟಿಗೆ ಹೋಗಿದ್ವಿ. ಅಲ್ಲಿ ನಮ್ಮ ಪರವಾಗಿ ಮೂವತ್ತು ಲಕ್ಷ ರೂಪಾಯಿ ಆರ್ಡರ್ ಕೊಡ್ಬೇಕು, ಆರ್ಡರ್ ಆಯಿತು ಕೊಡ್ಬೇಕಂತ. ಯಾಕೆ ಇವರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಲೇಬರ್ ಕಮಿಷನರ್ ಅವರು ಆರ್ಡರ್ ಮಾಡಿದರು ನಮ್ಮ ಪರವಾಗಿ, ಲೇಬರ್ ಪರವಾಗಿ. ಅವರಿಗೆ ಮೂವತ್ತು ಲಕ್ಷ ರೂಪಾಯಿ ಕೊಡಿ ಅಂತೇಳಿ ಆರ್ಡರ್ ಮಾಡಕತ್ತಂತಲೇ ಇವರು ನಮ್ಮನ್ನು ನಲವತ್ತೆರಡು ಜನರನ್ನು ಏಕಾಏಕಿ ಮೌಖಿಕವಾಗಿಯೇ ಕೆಲಸದಿಂದ ಒಂದು ಲೆಟರ್ ಕೊಡಲ್ದೆ ಏಕ ಏಕಾಏಕಿ ಕೆಲಸದಿಂದ ತೆಗೆದು ಹಾಕಿದ್ದಾರೆ.
ಆದ ಕಾರಣ ಈಗ ನಿನ್ನೆ ಮಾನ್ಯ ಉ- ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಮತ್ತು ನಮ್ಮ ಅವರ ವಕೀಲರು ಮತ್ತೆ ನಮ್ಮ ವಕೀಲರು ಕೂಡಿ, ಹೋಗ್ರಿ ನೀವು ಕೆಲಸಕ್ಕೆ, ನಾನು ಡೀನ್ ಅವ್ರ ಜೊತೆ ಮಾತಾಡಿದೇನಂತ ಅಂದರು. ಡೀನ್ ಅವರು ಅಲ್ಲಿ ಅಫಿಡವಿಟ್ ಎಲ್ಲಿ ಕೊಡ್ತಾರ? ಅವ್ರು ನಮ್ಮ ಹತ್ರ ಕೆಲಸಕ್ಕೆ ಬಂದಿಲ್ಲ. ನಾನು ಹೆಂಗ್ ಕೆಲಸ ತಗೊಲ್ಲಿ? ನಮ್ಮ ಹತ್ರ ಕೆಲಸಕ್ಕೆ ಬಂದಿಲ್ಲ ಅಂತ. ನಾವು ಇಲ್ಲಿ ಬಂದ್ರೆ ನಮ್ಗೆ ಕೇರ್ ಮಾಡಲ್ಲ. ಮತ್ತೆ ಒಂದು ಲೆಟರ್ ಕೊಡೋದಕ್ಕೆ ಹೋದ್ರೂ ಒಂದು ಔಟ್ವರ್ಡ್ ತಗೊಳಲ್ಲ, ಇನ್ವರ್ಡ್ ತಗೊಳಂಗಿಲ್ಲ.
ಸಿಬ್ಬಂದಿಗಳು ಏನಾಗ್ತಾರೆ?
ಸಿಬ್ಬಂದಿ ಸಿಬ್ಬಂದಿಗಳು ಕೇಳಿದ್ರೆ ಡೀನ್ ಸರ್ ಹೇಳಿದ್ರೆ ತಗೋತೀವಿ ಅಂತ ಅವ್ರು ಹೇಳ್ತಿದ್ದಾರೆ. ಅಲ್ಲ, ನಮ್ಗೆ ಏನು ಅಲ್ಲ, ಏನು ನಮ್ಗೆ ತೋರಿಸ್ತಾ ಇಲ್ಲ. ಇಪ್ಪತ್ತು ವರ್ಷ ಕೆಲಸ ಮಾಡಿದೀವಿ ಇಲ್ಲಿ, ಹದಿನೈದು ವರ್ಷ ಕೆಲಸ ಮಾಡಿದೀವಿ ಇಲ್ಲಿ. ಕೆಲಸ ಮಾಡಿದಕ್ಕೆ ಏನು ಕಿಮ್ಮತ್ತಿಲ್ಲ, ಕಾರ್ಮಿಕರ ಕಿಮ್ಮತ್ತಿಲ್ಲ. ಆ ಲೆಟರ್ ಮುಖಾಂತರ ನಮ್ಮನ್ನ ಕೆಲಸಕ್ಕೆ ತಗೊಂಡು ಜಾಯಿನ್ ಮಾಡ್ಕೋಬೇಕು ಅವರು.
ಅದಾರ?
ಡೀನ್ ಅವ್ರು ಇಲ್ಲ ಸರ್. ಅಲ್ಲ, ನಾವು ಬರ್ತೀವಿ ಅಂದ್ರೆ ಇರಲ್ಲಲ್ಲ ಅವ್ರು ಇಲ್ಲಿ.
ಎಲ್ಲಿ ಹೋಗಿದಾರ? ಎಷ್ಟು ಗಂಟೆಗೆ ಬಂದ್ರಿ ನೀವು ಇಲ್ಲಿ?
ನಾವು ಎಂಟುವರೆಗೆ ಬಂದಿದ್ದೀವಲ್ಲ.
ಎಂಟೂವರೆ ಅಂದ್ರೆ ಇದುವರೆಗೆ ಕಾಯ್ತಾ ಇದ್ರಿ.
ಹಾಂ ಸರ್, ಹಾಂ ಹಾಂ ಎಂಟೂವರೆಯಿಂದ ಕಾಯ್ತಾ ಇದೀವಿ ಸರ್.
ಈಗ ಹನ್ನೆರಡೂವರೆ ಆಗಿದೆ.
ಹಾಂ, ಈಗ ಹನ್ನೆರಡುವರೆ ಆಗಿದೆ ಸರ್. ಹತ್ತು ಗಂಟೆಗೆ ಹೇಳ್ತಾರೆ ನಮಗೆ, ಇಲ್ಲ ಟಿ ಪಿ ಅದಾರಂತ. ಅಲ್ಲಿ ಒಳಗೆ ಹೋಗಿ ಕೇಳಿದರೆ ಬರ್ತಾರಂತ ಮುಂಜಾನೆ ಎಂಟುವರೆಗೆ ಬಂದಾಗ ಹೇಳಿದರು. ಈಗ ಹತ್ತು ಗಂಟೆಗೆ ಇಲ್ಲಪ್ಪ ಅವರು ಬರಂಗಿಲ್ಲ, ಟಿ ಪಿ ಅದಾರಂತ ಅವ್ರು ಹೇಳ್ತಾರೆ. ಈಗ ಹೇಳ್ತಾ ಇದಾರಲ್ಲ ಹತ್ತು ಗಂಟೆಗೆ.
ವೀರರಾಣಿ ಕಿತ್ತೂರು ಚೆನ್ನಮ್ಮ ಈ ಕಿತ್ತೂರು ರಾಣಿ ಚೆನ್ನಮ್ಮ ಕಾಲೇಜಿನಲ್ಲಿ ಅನೇಕ ಸಿಬ್ಬಂದಿಗಳು ಕೆಲಸ ಮಾಡಿದ್ರೆ ಸಂಬಳ ಕೊಡ್ತಿದ್ದಿಲ್ಲ. ಸಂಬಳ ಕೊಟ್ಟರು ಅದು ಕನಿಷ್ಠ ವೇತನ ಕೊಡ್ತಿದ್ದಿಲ್ಲ ಅಂತ ಹೇಳಿ ಆ ಕನಿಷ್ಠ ವೇತನ ಅವರಿಗೆ ಕಡಿಮೆ ವೇತನ ಕೊಡ್ತಾರಲ್ಲ, ಅದು ಕನಿಷ್ಠ ವೇತನ ಪ್ರಕಾರ ಕೊಡಬೇಕಾಗಿತ್ತು. ಕಡಿಮೆ ಕೊಟ್ಟಿದ್ದಕ್ಕೆ ಅದು ಮೂವತ್ತು ಲಕ್ಷ ರೂಪಾಯಿ ಆರ್ಡರ್ ಮಾಡಿದ್ರು. ಆ ಆದೇಶ ಆದಮೇಲೆ ಇವರು ಅವಾಗ ಎಚ್ಚರಾದ್ರು ದೀನಗಳು. ಅವಾಗ ಮಲ್ಕೊಂಡ್ ಬಿಟ್ರು ಸರ್, ಕುಂಭಕರ್ಣ ಆಗಿಬಿಟ್ರು, ಏ ಇದೇನು ಬಿಡು ಲೇಬರ್ ಕೊಟ್ಟಂತ. ಆ ಮೂವತ್ತು ಲಕ್ಷ ದುಡ್ಡು ಕಟ್ಟೋ ಆದೇಶ ಆದಮೇಲೆ ಇವರು ಹೈಕೋರ್ಟಿಗೆ ಹೋದ್ರು ಸರ್. ಹೈಕೋರ್ಟಿಗೆ ಹೋಗಿ ಏನು ಹೇಳಿದ್ರು? ಸುಳ್ಳು ಹೇಳಿದ್ರು. ಕೋರ್ಟಿಗೆ ಸುಳ್ಳು ಹೇಳ್ತಾರೆ ಸರ್. ಇನ್ನು ನಮಗೆ ಹೇಳೋದು ಬಿಡ್ರಿ, ಆ ಕೋರ್ಟ್ನಾಗೂ ಸುಳ್ಳು ಹೇಳ್ತಾರೆ. ಏನಂತ ಸರ್, ನಮ್ಗೆ ಒಂದು ನೋಟಿಸ್ ಬಂದಿಲ್ಲ, ನಮ್ಗೆ ಲೆಟ್ರು ಬಂದಿಲ್ಲ, ಕೇಸ ಗೊತ್ತಿಲ್ಲ ಅಂತ ಅಲ್ಲಿ ಸುಳ್ಳು ಕು- ಏನೋ ಒಂದು ಹೈಕೋರ್ಟ್ನಾಗ ಸುಳ್ಳು ಹೇಳಿ ಅದು ಕೇಸ ಆದರೂ ಕೂಡ ಏನು ಮಾಡ್ರು, ದುಡ್ಡು ಕೊಡೋದು ನಮಗೆ ಸ್ವಲ್ಪ ಟೈಮ್ ಕೊಡ್ರಿ, ಇವ್ರನ್ನೆಲ್ಲರನ್ನು ಕೆಲ್ಸಕ್ಕೆ ತೊಗೋತೀವಿ ನಾವು ಅಂತ ಅಲ್ಲಿ ಏನು ಮಾಡ್ರು, ಕೋರ್ಟ್ನಲ್ಲಿ ಒಪ್ಕೊಂಡ್ರು. ಆ ಕೆಲಸ ತಗೋತ ಒಪ್ಕೊಂಡ ಮೇಲೆ ನಾವು ದುಡ್ಡು ಕೊಡೋದು ಲೇಟ್ ಆಗಲ್ಲ ಅಂತ ನಾವು ಒಪ್ಕೊಂಡಿವಿ. ಇರಲಿ, ನಮ್ಮ ಕೆಲಸ ಮೊದಲು ಕೊಡ್ರಿ, ದುಡ್ಡು ಬೇಕಾದ್ರೆ ಒಂದು ಸ್ವಲ್ಪ ಟೈಮ್ ಕೊಡ್ತೀವಿ ಅಂತ ನಮ್ಮ ವಕೀಲರು ಒಪ್ಕೊಂಡ್ರು, ನಾವು ಒಪ್ಕೊಂಡ್ವಿ. ಆಮೇಲೆ ಇವ್ರು ಏನು ಮಾಡಿದ್ರು, ಅಲ್ಲಿ ಒಪ್ಪಂದ ಮೇಲೆ ಹೇಳಿದ್ರೆ, ಏ ನಿಮ್ದು ಆರ್ಡರ್ ಎಲ್ಲೈತಿ, ನಿಮ್ಗೆ ಯಾರು ತೊಗೊಂತ ಹೇಳಿದ್ರ ಇಲ್ಲ, ಇಲ್ಲಿ ಬಂದು ಕೆಲಸ ಕೇಳಿದ್ರೆ, ಏ ನಿಮ್ಗೆ ಆರ್ಡರ್ ಎಲ್ಲೈತಿ, ತೊಗೊಂಬರ್ರಿ, ಹಾಜರಾಗ್ರಿ, ನೀವು ಎಲ್ಲಿ ಹೋಗ್ತೀರಿ ಹೋಗ್ರಿ. ಅಲ್ಲಿ ಹೇಳೋದು ಕೋರ್ಟ್ನ್ಯಾಗ, ಸರ್ ಕೆಲ್ಸಕ್ಕೆ ಬರ್ತಾ ಇಲ್ಲ, ನಾ ಕೆಲ್ಸಕ್ಕೆ ತೊಗೋತೀನಿ, ಅವರು ಬರ್ತಾ ಇಲ್ಲ ಅಂತ ಸುಳ್ಳು ಹೇಳೋದು. ಇಲ್ಲಿ ಬಂದರೆ ಅವನು ಅವತ್ತು ಗಾಯಪು. ಎರಡು ವರ್ಷ ಕೆಲಸ ನಾವು ಕೋರ್ಟಿಗೆ ಅಲೆದು ಅಲೆದು ಹಾಂ ನಾವೆಲ್ಲ ಒಂದು ಆದೇಶ ಮಾಡಿಸಿದ್ವಿ, ಕನಿಷ್ಠ ವೇತನ ಕೊಡ್ಬೇಕಂತ ಹೇಳಿ. ಆ ಕನಿಷ್ಠ ವೇತನ ಕೊಡ್ತಾ ಇಲ್ಲ ಮತ್ತು ಕೆಲಸಕ್ಕೂ ತಗೋತಾ ಇಲ್ಲ. ಮೇಲೆ ಕೋರ್ಟ್ನಾಗೆ ಹೋಗಿ ಹೇಳೋದು, ಸರ್ ಅವ್ರ ಕೆಲ್ಸಕ್ಕೆ ಬರ್ತಾ ಇಲ್ಲ ಅಂದ್ರೆ ಅರ್ಥ ಏನು ಸರ್?
ಅಂದರೆ ಈ ಕಾರ್ಮಿಕರಿಗೆ ಏನು ಅದಕ್ಕೆ ಅದಕ್ಕೆ ಕಿಮ್ಮತ್ತಿಲ್ಲ ಅಂತ ದುಡಿಯೋರಿಗೆ. ಹಾಂ, ಇವನ ಅಧಿಕಾರ ಐತೆ ಅಂದ್ರೆ ಅಧಿಕಾರ ಚಲಾಯಿಸಿದ್ರೆ ಅದು ಅಧಿಕಾರ ಚಲಾಯಿಸೋದು ಅಲ್ಲ, ಕೋರ್ಟ್ ಮುಂದೆ ನಡೆಯೋಲ್ಲ. ಆದರೂ ಕೋರ್ಟ್ ಪಾಠ ಕಲಿಸ್ತೈತೆ. ಆದರೂ ಇವರಿಗೆ ಕನಿಷ್ಠ ವೇತನ ಕೊಟ್ಟು ಕೆಲ್ಸಕ್ಕೆ ತೊಗೊಂಡ್ರೆ ಒಳ್ಳೆಯದು. ಅದು ನ ಅವ್ನು ತಗೋಲೇ ಇಲ್ಲ ಅಂದರೆ ಅದು ಕೋರ್ಟ್ ತೀರ್ಮಾನ ಮಾಡ್ತೈತಿ, ಕೋರ್ಟ್ ಪಾಠ ಕಲಿಸ್ತೈತಿ ಅನ್ನೋದು ನಮಗೂ ನಮ್ಮ ಹತ್ರ ವಿಶ್ವಾಸ ಇದೆ. ಇದು ಕರ್ನಾಟಕ ರಾಜ್ಯ ಸರ್ಕಾರಿ ದಿನಗೂಲಿ ಮಹಾಮಂಡಳದ ಒಂದು ಇದು ಬೇಡಿಕೆ. ಮತ್ತು.
ಕಿತ್ತೂರು ರಾಣಿ ಚೆನ್ನಮ್ಮ ಕಾಲೇಜ ಅರಭಾವಿಯಲ್ಲಿ ಸುಮಾರು ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ವರ್ಷಗಳಿಂದ ಕೆಲಸ ನಿರ್ವಹಿಸುತ್ತಿದ್ದು, ಆ, ನಮಗೆ ಕಡಿಮೆ ವೇತನದಲ್ಲಿ ಕೆಲಸ ಮಾಡುತ್ತಿದ್ದು ನಾವು. ಆ ನಂತರ ಪೇಮೆಂಟ್ ಜಾಸ್ತಿ ಕೇಳಲು ಹೋದಾಗ ನಮಗೆ ಆಗೋಲ್ಲ ಅಂದ್ರು. ನಾವು ದಿನಗೂಲಿ ನೌಕರ ಮಹಾಮಂಡಳದಿಂದ ಕೋರ್ಟಿಗೆ ಕೇಸ್ ಹಾಕಿದ್ವಿ. ಅಲ್ಲಿ ನಮ್ಮ ಲೇಬರ್ ಕಮಿಷನರ್ ಇಂದ ಮೂವತ್ತು ಲಕ್ಷ ರೂಪಾಯಿ ಆರ್ಡರ್ ಆಯಿತು. ಆರ್ಡರ್ ಆದ ತಕ್ಷಣ ನಮ್ಮನ್ನ ಕೆಲಸದಿಂದ ಬಿಡಿಸಿದ್ರು. ಬಿಡಿಸಿದ್ರು ಮತ್ತೆ ಕೋರ್ಟ್ಗೆ ಹೋದೆವು ನಾವು. ಕೋರ್ಟ್ನಿಂದ ಅಲ್ಲಿ ನಮಗೆ ಹೈಕೋರ್ಟ್ದಿಂದ ಅವ್ರನ್ನ ಕೆಲಸಕ್ಕೆ ತಗೋ ಅಂತೇಳಿ ಇದಾಯ್ತು. ವಕೀಲರು ಎಲ್ಲ ಹೇಳಿದ್ರು, ಆದ್ರೂ ಇಲ್ಲಿ ತಗೋತಾ ಇಲ್ಲ. ಒಂದ್ ಲೆಟರ್ ಮಾಡಿದ್ವಿ, ಲೆಟರ್ ಅನ್ನು ಇಲ್ಲಿ ತಗೋರಿಲ್ಲ, ಯಾರು ಇಲ್ಲ. ಮತ್ತೆ ಇದು ಕಾಲೇಜಲ್ಲಿ ಯಾರು ಸಿಬ್ಬಂದಿಗಳು ಇಲ್ಲ, ಅಧಿಕಾರಿಗಳು ಇಲ್ಲ, ಎಲ್ಲ ಸರ್ವಾಧಿಕಾರಿ ಧೋರಣೆಯನ್ನು ತೋರುತ್ತಿದ್ದಾರೆ. ಅದಕ್ಕೆ ಎಲ್ಲಾ ಕುಟುಂಬಗಳು ಬೀದಿ ಪಾಲಾಗ್ತಾ ಇದ್ದಾವೆ. ಅವಕ್ಕೊಂದು ನ್ಯಾಯ ಒದಗಿಸ್ಬೇಕಂತೇಳಿ ನಿಮ್ಮ ಮೀಡಿಯಾ ಮುಖಾಂತರ ಆ ಕೇಳ್ಕೊತಿದ್ದೇವೆ. ಇಲ್ಲ ಅಂದ್ರೆ ನಾವು ಮುಂದೆ.